ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿನ್ನೆ ವಿಡಿಯೋ ಬರಲಿಲ್ಲ ಅಂತ ಬಂದ ಬಿಡ್ತೀರಿ ಮೆಸೇಜು. ಗೊತ್ತೇ ಅದ, ನಮ್ಮವರು ಅಂತ ಇರುವರು ನಮ್ಮ ಫ್ಯಾಮ್ಲಿಯರ್ಸು ಒಬ್ಬರಾದರೂ ಹಾಕೇ ಬಿಡ್ತಾರೆ. ನಿನ್ನೆ ಏನಾಯ್ತು, ಶನಿವಾರ ರೀ, ನಾನು ಸ್ಕೂಲ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರಬೇಕಾದ್ರೆ ಸಂಜೆನೇ ಆಗ್ಬಿಡ್ತು ನೋಡ್ರಿ. 4:30, 5 ಗಂಟೆಗೆ ಬಂದೆ. ಮತ್ತು ಆವಾಗ ಎಡಿಟ್ ಮಾಡಿ upload ಮಾಡಲಿಕ್ಕೆ ಲೇಟ್ ಆಗ್ತದ, ಇನ್ನೂ ಲೇಟ್ ಆಗ್ತಿತ್ತು. ಅದಕ್ಕೆ ಬೇಡ ಬೇಡ ಅಂತ ತಿಳ್ಕೊಂಡು ನಿನ್ನೆ ಗ್ಯಾಪ್ ಆಗಿಬಿಡ್ತು. ಆಲ್ಮೋಸ್ಟ್ ಎಲ್ರಿಗೂ ಗುರ್ತದ, ಇವತ್ತು ಸರಸ್ವತಿ ಪೂಜೆ ಮಾಡೋದು. ಲಾಸ್ಟ್ ಇಯರ್ ಹೆಂಗೂ ರಂಗೋಲಿ ಸಮೇತ ಹೇಳಿದ್ದಿತ್ತು. ಅದಕ್ಕೆ ನಾನು ಅಷ್ಟೊಂದು ಏನು ಇಂಟ್ರೆಸ್ಟ್ ತೋರಿಸ್ಲಿಕ್ಕೆ ಹೋಗಲಿಲ್ಲ ಹೇಳಲಿಕ್ಕೆ. ಎಲ್ರಿಗೂ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ. ಆಮೇಲೆ ಕ್ಯಾಲೆಂಡ್ರದೊಳಗೂ ಇದ್ದೇ ಇರ್ತದೆ. ಈಗ ಯಾವುದೋ ಪೂಜೆ ಆಯ್ತು, ಅರ್ಲಿ ಮಾರ್ನಿಂಗ್ 7 ಓ ಕ್ಲಾಕ್ ಒಳಗೆ ಮಾಡಬೇಕು ಅನ್ನೋದು ಎಲ್ರಿಗೂ ಗೊತ್ತು. ಅದು ಒಂದಾಯ್ತ್ರಿ. 4ನೇ ತಾರೀಕಿಗೆ ರಥಸಪ್ತಮಿ ಅದ. ಅದರ ಆಚರಣೆ ಬಗ್ಗೆ ಇವತ್ತು ಸಾಯಂಕಾಲದವರೆಗೂ ಒಂದು ವಿಡಿಯೋ ಮಾಡಿ upload ಮಾಡ್ತೀನಿ. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರ್ತದೆ, ಆದರೂ ನಾನು ಹೆಂಗೆ ಆಚರಣೆ ಮಾಡ್ತೀನಿ ನಾವು ಅನ್ನೋದನ್ನು ಅದನ್ನು ಕೂಡ upload ಮಾಡ್ತೀನಿ ರೀ. ಒಂದು ಸಣ್ಣ ವಿಡಿಯೋನ ಮಾಡಿ ಹಾಕ್ತೀನಿ, 3 ಮಿನಿಟ್ಸ್ ವಿಡಿಯೋ. ಮತ್ತು ನಿನ್ನೆ ವಿಡಿಯೋ ಸಾಯಂಕಾಲದವರೆಗೂ ಕಾಯ್ದು ಯಾಕೆ ಬರಲಿಲ್ಲ ಅಂತ ಹೇಳಿ ನಮ್ಮ ಪಲ್ವಿಯವರು ಕವಿನೇ ಆಗ್ಬಿಟ್ಟಾರ ನೋಡ್ರಿ. ನೋಡಿ, ನನಗೆ ಬಂದಂಗೆ ಓದ್ತೀನಿ ಕಮೆಂಟು. ಇನ್ನೂ ಯಾಕೆ ಬರಲಿಲ್ಲವ್ವ ಇಂದಿನ ವಿಡಿಯೋ, ತಾಸಿನಿಂದ ಕಾಯುತ್ತಿರುವೆ ನನ್ನ ಪ್ರೀತಿಯ ವಿಡಿಯೋ. ಅವರ ವಿಡಿಯೋ ಬರಲಿಲ್ಲ ಅಂದ್ರ ಏನು ಕಳವಳ, ನಮ್ಮ ವೇದಾವೈನಿ ಅಂದ್ರ ಮುತ್ತು ರತ್ನ ಹವಳ. ಅವರ ವಿಡಿಯೋ ನೋಡೋದಂದ್ರ ನನಗ ಏನೋ ಸಂಭ್ರಮ, ಯಾಕಂದ್ರ ಅವರಲ್ಲಿದೆ ತುಂಬ ಸಂಯಮ. ದಿನ ನಮಗೆ ಕೊಡ್ತಾರ ನೋಡ್ರಿ ಹೆಲ್ದಿ ಟಿಪ್ಸು, ಅದಕ್ಕಾಗಿ ನಾನು ಅವರ ವಿಡಿಯೋ ಡೈಲಿ ನೋಡೋದು ಫಿಕ್ಸು. ಮಕ್ಕಳಿಗಂತೂ ಕೊಟ್ಟಾರ ನೋಡ್ರಿ ಒಳ್ಳೆ ಸಂಸ್ಕಾರ, ತಿಳಿಸ್ತಾರ್ರಿ ನಮಗೆಲ್ಲ ಒಳ್ಳೊಳ್ಳೆ ವಿಚಾರ. ಹಿಂಗ ಖುಷಿ ಖುಷಿಂದಿರ್ಲಿ ಯಾವತ್ತೂನು, ಅವರ ಸಂಸಾರಕ್ಕ ನಾವೆಲ್ಲ ಜೊತೆಯಾಗಿರ್ತೀವ್ರಿ. ಎಷ್ಟು ಚಂದ್ರಿ ಖರೇನೆ. ನಾವು ಇರೋದಕ್ಕಿಂತ ಹೆಚ್ಚು ನೀವು ಬರೆದದ್ದು ಭಾಳ ಭಾಳ ಖುಷಿ ಕೊಡ್ತೀರಿ. ಆದ್ರೆ ನೀವು ಎನರ್ಜಿ ಬೂಸ್ಟರ್ ರೀ ನಮಗೆ. ಯಾಕಂದ್ರೆ ಇನ್ನೂ ನಾನು ಚಂದ ಚಂದ ವಿಡಿಯೋಸನ್ನು ಮಾಡಿ ಹಾಕಬೇಕು ಅಂಥೇಳಿ ಹೇಳಿಕತ್ತೀರಿ. Thanks ರೀಪ್ಪ. ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ದೆ, ಏನು ತೊಗೊಂಬಂದೆ? ಒಂದೆರಡು ಪ್ರಶ್ನೆ ಅಂತೂ ಬಂದೇ ಇದ್ದು ರೀ, ಅದಕ್ಕೆ ತೋರಿಸ್ತೀನಿ. ಭಾಳ ಈ ಸರಿ ಏನು ಭಾಳ ಪರ್ಚೇಸ್ ಮಾಡಿಲ್ಲ. ಹಂಗೆ ನಂಗೆ ಇನ್ನೊಂದೆರಡು ಏನು ಬೇಕಾಗಿದ್ದು ರೀ, ದೀಪ ಹಚ್ಚಿರ್ತೀವಲ್ಲ, ಅದ್ರ ಕೆಳಗೆ ಇಡುವಂಥ ಪ್ಲೇಟ್ಸ್ ಬೇಕಾಗಿತ್ತು. ಅವನ್ನ ತಗೊಳ್ಳೋದಿತ್ತು, ಅದು ಲಕ್ಷ್ಯಕ್ಕೆ ಬರಲಿಲ್ಲ ರೀ ನನಗೆ. ಬಂದ್ ಮಾಡಿ ಏನು ಇಲ್ಲ ನೋಡ್ರಿ. ಇದು ಒಣ ಕುಂಕುಮನೇ ನನಗೆ ಪಿಂಕ್ ಕಲರ್ ಬೇಕಾಗಿತ್ತು, ಅದಕ್ಕೆ ಅವನ್ನೇ ಜಾಸ್ತಿ ತೊಗೊಂಬಂದಿನಿ. ಗಂಧ, ಗೋಪಿಚಂದ, ಮುಂದೆ ಬಾಮ್ಮ. ಅರಿಶಿನ, ಅರಿಶಿನ ನಮ್ಮ ಮನೆಯೊಳಗೂ ಪ್ಯೂರ್ ಇರ್ತದ, ಆದರೂ ಅಲ್ಲಿ ಇದು ತೊಗೊಂಡು ಬಂದೆ. ಗೋಪಿಚಂದ ಮತ್ತು ಇದು ಅರಿಶಿನ ಎರಡು ಮಿಕ್ಸ್ ಮಾಡಿ ಕುಂಕುಮ ಹಚ್ಕೊಳ್ಳೋದು. ಅದಕ್ಕೆ ಹಬ್ಬ ಹುಣ್ಣಿಮೆ ಇದ್ದಾಗ ಒಂದಿಷ್ಟು ನಮ್ಮ ಕಲ್ಚರನ್ನು ಫಾಲೋ ಮಾಡೋದು, ರೆಗ್ಯುಲರ್ಲಿ ಆಗಂಗಿಲ್ಲ. ಮತ್ತು ನೆಕ್ಸ್ಟ್ ಅದ ಇದು ಒಂದು ತೊಗೊಂಬಂದಿರಿ ವಾಸ್ತು. ಇದು ಏನದ ಅಲ್ರಿ, ತೋರಿಸ್ತೀನಿ ನಿಮಗೆ. ಈಗ ಮನೆ ಬಾಗಿಲಿಗೆ ಅದನ್ನೇ ಹಾಕೀವಿ ಇಂಥದೇ. ಅವಾಗ ನಾ ಆ್ಯಕ್ಚುಲಿ ನಿಮ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಆಗಿರಲಿಲ್ಲ. ಈಗ ಹೆಂಗೂ ತೊಗೊಂಡು ಬಂದೀವಿ, ಒಳಗೊಂದು ಹಾಕ್ಲಿಕ್ಕೆ ಬೇಕಾಗಿತ್ತಲ್ಲ, ಅದಕ್ಕೆ ಇದನ್ನು ತೊಗೊಂಡು ಬಂದೀನಿ. ಇದಕ್ಕೆ ಎಷ್ಟು ಪ್ರೈಸು? ಅವರು 550ವರೆಗೂ ಹೇಳಿದ್ರು, 400 ಮಾಡಿ ಕೊಟ್ಟಾರ್ರಿ. ಖರೆ ಅಷ್ಟು ಅದ ರೀ ಇದ್ರದ್ದು. ಬಹಳ ಕಷ್ಟವಾದ ಕೆಲಸ ಇದು ಮಾಡೋದು. ಆಮೇಲೆ ಅದ್ರ ವಾಸ್ತು ಪ್ರಕಾರನೂ ಅದ ಇದು. ಯಾವ್ಯಾವ ಏನೇನೋ ಪ್ಲಾಸ್ಟಿಕ್ ಏನೇನೋ ತೂಗು ಹಾಕೋಕ್ಕಿಂತ ಇದು ಒಂದು ಹಾಕಿಬಿಟ್ರೆ ಸಾಕು, ಭತ್ತದ್ದು ಇರ್ತದೆ ಇದು. ಒಂದೊಂದು ಬಿಚ್ಚಿರ್ತಾವ್ರಿ ಇವು, ಅಂದ್ರೆ ಅವು ನ್ಯಾಚುರಲ್ ಮಾಡಿರ್ತಾರಲ್ಲ, ಅದಕ್ಕೆ ಒಂದಿಷ್ಟು ಉದುರ್ತಾವ, ಅಲ್ಲಿನೂ ಉದುರಿ ಬೀಳ್ತಿರ್ತಾವ ಒಮ್ಮೊಮ್ಮೆ. ಎಷ್ಟು ಚಂದ ಮಾಡಿರ್ತಾರೆ ನೋಡ್ರಿ. ಇದು ಖರೇನೆ ಕಷ್ಟದ ಕೆಲಸ. ಇಂಥವಕ್ಕೆ ಎಷ್ಟೇ ದುಡ್ಡು ಕೊಟ್ಟರೂ ಕೂಡ ಕಡಿಮೆನೇ.
ಹುಳಾನ?
ಹ್ಞೂ, ಅವು ಪ್ಲಾಸ್ಟಿಕ್ ಕವರ್ನಾಗ ಇಟ್ಟಿವಲ್ಲ, ಹಿಂಗದ.
ಹ್ಞೂ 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 ಹ್ಞೂ, ಮಸ್ತ್.
ಮಸ್ತಲ್ಲ? ತೋರಿಸ್ತಾ ಮುಂದೆ ಬಂದು ಹಿಂಗೆ ಇಲ್ಲಿಂದ ಹಿಡಿದು ನಿಂತು. ಹಾಕಿ ಬಿಡ್ತೀನಿ ನೋಡು.
ದೊಡ್ಡದಾಗ್ತಾ ಇದು.
ಅದನ್ನ ಒಳಗೆ ಹಾಕಿ ಇದನ್ನ ಅಲ್ಲಿ ಹಾಕೊಂಡ್ಲ ಆಮೇಲೆ.
ಹ್ಞೂ, ಅದನ್ನೂ ದೊಡ್ಡದೇ ಅದ.
ಇಲ್ಲ, ಹಾಕಿ ಬಿಡ್ಬೇಕು ಇವು. ಯಾಕೆ ಗೊತ್ತನ? ಹಾಂ, ತೋರ್ಸು ಮಸ್ತ್ ನೋಡಿ.
ನೀರು ತೊಗೊಂಬರ್ತೀನಿ. ಒಂದಿಷ್ಟು ಪ್ಯೂರ್ ಕುಂಕುಮ ಇತ್ರಿ. ಹಿಂಗಾಗಿ ನಾವು ಅರಿಶಿನ ಅಂತೂ ಮನೆ ಒಳಗೆ ಹೆಂಗೂ ಮಾಡ್ತೀವಿ, ಹಾಗಾಗಿ ಪ್ಯೂರ್ ಕುಂಕುಮನೇ ಬೇರೆ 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 ಅಂದ್ರೆ ಪಿಂಕ್ ಒಳಗೆ ಒಂದು ಚಂದ ನೋವರಿ ಅಷ್ಟು ತೋರಿಸ್ತೀನಿ. ನೆನಪಾಯ್ತು, ತೋರಿಸಿದೆ. ಮತ್ತು ಇದನ್ನೇನು ತೊಗೊಂಡು ಬಂದೀನಿ, ಇದು ಎಡಗಾಲಿಗೆ ಕಟ್ಕೋಬೇಕ್ರಿ. ಅಂದ್ರೆ ಯಾವುದೇ ಥರದ ದೃಷ್ಟಿ ಅನ್ರಿ, ಆಮೇಲೆ ಏನಾರೇ ದಾಟಿರ್ತೀವಿ, ಏನೋ ಒಂದು ಕೆಟ್ಟ ಇದಕ್ಕೆ ಹೋಗಿರ್ತೀವಿ ಮಧ್ಯಾಹ್ನ ಹೊತ್ನ್ಯಾಗ, ಹಿಂಗೆ ಏನೇನೋ ಇರ್ತಾವಲ್ಲ ನಮ್ಮ ತಲೆ ಒಳಗೆ ಒಂಚೂರು ಏನರ ಹಿಂಗೆ ಇದ್ದವರು ಮೂರು ಇದು ಹಾಕೋಬೇಕಂತ ಅಲ್ಲಿ ಒಬ್ರು ಹೇಳಿದಾಗ ನಾನು ತೊಗೊಂಡೆ ರೀ. ಇಲ್ಲಾಂದ್ರೆ ಇಲ್ಲಿ ತನಕ ನಾವು ಏನಿದೇನು ತೊಗೊಂಡವರು ಇದು ಅಲ್ಲ. ಅದಕ್ಕೆ ಇದನ್ನು ತೊಗೊಂಡು ಬಂದೆ. ಮೂರು ರೌಂಡ್ ಹಾಕಿ ಸುತ್ಕೊಳ್ಳೋದು, ಎಡಗಾಲಿಗೆ ಸುತ್ಕೋಬೇಕಂತ. ಅಂದ್ರೆ ಒಮ್ಮೊಮ್ಮೆ ಅದೇ ಕಾಲ ಎಡುತ್ತಿರ್ತೀವಿ ನೋಡ್ರಿ ಹಗಲೆಲ್ಲ, ಅದಕ್ಕೆ ಇಂಥವೆಲ್ಲ ಕಟ್ಕೊಂಡ್ರೆ ಆಗಂಗಿಲ್ಲ ಅನ್ನೋದೊಂದು ನಂಬಿಕೆ. ನೆಗೆಟಿವ್ ಎನರ್ಜಿ ಬರಂಗಿಲ್ಲ, ಪಾಸಿಟಿವ್ನೆಸ್ ಇರ್ತದೆ. ಇದು ಒಂದಾಯ್ತ್ರಿ. ಮತ್ತು ಹೇಳಲಿಕ್ಕೆ ಬೇಕು, ಈಗ ಇದು ನೋಡ್ರಿ, ಗೋಪಿಚಂದ ಅರಿಶಿನ ಹಚ್ಚಿ ಇದು ಹಚ್ಕೊಂಡು ಕುಂಕುಮ ಹಚ್ಚಿ ಅದು ಕಳೆನೇ ಬೇರೆ. ಅದೊಂದು ಇವೇ ನಿಜವಾದ ಆಭರಣಗಳು. ಕಿವಿ ಒಳಗಿನ ಓಲೆ ಹಾಕ್ಕೊಳ್ಳೋದನ್ರಿ, ಕುಂಕುಮ, ಕಾಡಿಗೆ, ಇವಿಷ್ಟು ನಿಜವಾದದ್ದು ಓಲೆಗಳು. ಬ್ಯೂಟಿ ಪಾರ್ಲರು ಅದು ಇದು ಹೋಗೋಕ್ಕಿಂತ ಇವು ಎಷ್ಟು ನಮಗೆ ಸೌಂದರ್ಯವನ್ನು ಕೊಡ್ತಾವೆ. ಅದ್ರ ಜೊತೆ ಜೊತೆಗೆ ಪಾಸಿಟಿವ್ನೆಸ್ ಇರ್ತದೆ. ಯಾವಾಗಲೂ ಪಾಸಿಟಿವ್ ಅಂದ್ರೆ ನಮಗೆ ನೋಡಿದ್ರೆ ಕೆಟ್ಟ ಭಾವನೆ, ನಮ್ಮ ಸೌಂದರ್ಯ ಯಾವ ಥರ ಇರಬೇಕು ಅಂತಂದ್ರೆ ನಮ್ಮನ್ನು ನೋಡಿದ್ರೆ ಬೇರೆ ಗಂಡಸರು ಅಕ್ಕ, ತಂಗಿ, ತಾಯಿ ಥರ ಭಾವನೆ ಬರಬೇಕು. ಅದು ಬಿಟ್ಟು ನಾವು ಹೆಂಗೋ ಇರೋದು ನೋಡ್ತಿರಲ್ಲ ಈಗ ಸಾಕಷ್ಟು ನೀವೆಲ್ಲ. ಅದಕ್ಕೆ ಇವೆಲ್ಲ ಎಷ್ಟು ಅಂದರೆ ಯಾಕೆ ಹಿಂದಕಿನ ಕಾಲದಾಗ ಈಗ ನಡೆಯುವಂಥ ಕೆಟ್ಟ ಕೆಲಸಗಳು ನಡೀತಿದ್ದಿಲ್ಲ ಅನ್ಲಿಕ್ಕೆ ಈ ಒಂದು ಕುಂಕುಮ ಇವೆಲ್ಲನೂ ಕಾರಣ ಆಗ್ತಾವೆ. ಅದಕ್ಕೆ ಮಕ್ಕಳಿಗೆ ಸಣ್ಣಂದಿರ್ತಾನೆ ನಾವು ಇವೆಲ್ಲ ಹೇಳಬೇಕು, ಕುಂಕುಮ ಹಚ್ಕೊಳ್ಳೋದು ಇವೆಲ್ಲನೂ. ಆದರೂ ಈಗ ಏನಾಗ್ಬಿಟ್ಟದ್ರಿ, ಪ್ರಾಕ್ಟಿಕಲ್ ಅವು ಇವು ಇದ್ದು ಅಂದ್ರೆ ಬಳಿನೇ ಬೇಡ ಅಂತಾರೆ, ಕಾಲೇಜ್ನಾಗೆ ಬೇಡ ಅಂತ ಹೇಳ್ಬಿಡ್ತಾರೆ. ಹಿಂಗಾಗಿ ಮಕ್ಕಳು ಅವಾಗಿಂದ ಪ್ರಾಕ್ಟಿಕಲ್ ಅದ ಅನ್ನೋದು ಬೆಳಿ ಬಿಡೋದು, ಅದು ರೂಢಿನೇ ಬಿದ್ದುಬಿಡ್ತದೆ. ನಮಗೂ ಏನು ಅನ್ನಿಸ್ತದೆ ಮನ್ಯಾಗಿದ್ದವ್ರಿಗೆ, ಏನಪ್ಪ ಹಗಲೆಲ್ಲ ಹೇಳಿ ನಾವು ಅವ್ರಿಗೆ ಟಾರ್ಚರ್ ಮಾಡ್ತೀವ್ಯಾ, ಬೇಡ ಬಿಡು ಅಂತ ಬಿಡ್ತೀವಿ. ಈ ಥರನೂ ಆಗಿರ್ತದೆ. ಇಷ್ಟು ಈ ಸರಿ ತಂದದ್ದು ಸಾಮಗ್ರಿಗಳು. ಮತ್ತು ಇನ್ನೂ ಒಂದು, ಮೊನ್ನೆ ಅಜಯ್ ಅವರೇ, ಅಜಯ್ ಆಯಚಿತ್ತನೇ ಕಮೆಂಟ್ ಮಾಡಿದ್ರು ಕಾಣಿಸ್ತದ, ಹೂವು ಉದ್ದ ಬಿಟ್ಕೋಬಾರ್ದು, ತುರ್ಬಕ್ಕೆ ಹಾಕ್ಕೋಬೇಕು ಅಂಥೇಳಿ.
ಅಲ್ಲ, ಇರಬೇಕು. ನಾನು ನಮ್ಮ ನೀವು ಹೇಳೋದೆಲ್ಲ ಸತ್ಯ, ನಾವು ಒಪ್ಕೋತೀನಿ. ಯಾಕಂದ್ರೆ ಈಗ ನಾವು ಜಾಬ್ ಮಾಡ್ತಿರ್ತೀವಿ, ದಿನಂಪ್ರತಿ ತುರುಬ ಹಾಕ್ಕೊಂಡು ಅದೊಂದು ಎಲ್ಲಿ ಹೆಂಗಿರ್ಬೇಕೋ ಆ ಸೆನ್ಸ್ ನಮಗಿದ್ರೆ ಸಾಕು. ಎಲ್ಲಿ ಯಾವ ಥರ ಇರಬೇಕು, ನಮ್ಮ ಮನೆ ಒಳಗಿದ್ದಾಗ ನಮ್ಮ ಧರ್ಮವನ್ನು ನಾವು ಬಿಡಬಾರ್ದು. ಎಲ್ಲಿ ಹೋದಲ್ಲಿ ನಾವು ಯಾವ ಥರ ಇರಬೇಕು. ಇಲ್ಲ, ನಾನು ಅಲ್ಲಿನೂ ಕಚ್ಚಿ ಹಾಕ್ಕೊಂಡು ಟೀಚ್ ಮಾಡ್ತೀನಿ ಅಂದ್ರೆ ಮಾಡಬಹುದು. ಅದು ಇನ್ನೂ ಅದಕ್ಕೆ ಟೈಮ್ ಭಾಳ ಅದ. ಯಾಕಂದ್ರೆ ಹಿಂದಕಿನ ಕಾಲದೊಳಗೆ ಇದನ್ನ ಯಾರೂ ಮಾಡಿಲ್ಲ, ಮಾಡಿರ್ಬೋದು ಒಬ್ಬೊಬ್ರು, ನನಗೆ ಗೊತ್ತಿಲ್ಲ ಅಷ್ಟ. ಆದ್ರೆ ನೀವು ಹೇಳಿದ್ದು ಇನ್ನು ಮುಂದೆ ನಿಮ್ಮ ಮದುವೆ ಆದ್ರೆ ನಿಮ್ಮ ಹೆಂಡತಿಗೆ ಅವೆಲ್ಲ ಫಾಲೋ ಮಾಡ್ಲಿಕ್ಕೆ ಹಚ್ಚ್ರಿ. ಯಾಕಂದ್ರೆ ಮುಂದಿನ ಜನ್ರೇಷನ್ಗೆ ಅದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ನನಗನ್ನಿಸ್ತದ. ನೀವು ಹೇಳಿದ್ದು ಬಹಳ ಸೂಪರ್ ಆಗಿ ಅದ, ಅದಕ್ಕೆ ನೀವು ಫಾಲೋ ಮಾಡ್ತೀರಿ ಅಂತ ಅನ್ಕೊಂಡಿನಿ ಅಜಯ್ ಅವರು. ಇನ್ನೂ ಒಂದು ನೀರ, ನಾವು ನೀರಿನ ಇದಕ್ಕೆ ರೋಡಿಗೆ ಹೊಡಿತೀವಲ್ಲ, ಥಳಿ ಹೊಡಿತೀವಲ್ಲ, ಅದು ವೇಸ್ಟ್ ಆಗ್ತದ ಅಂತ ಹೇಳಿದ್ರಿ. ವೇಸ್ಟ್ ಅಂತಂದ್ರೆ ಹಂಗೇನು ವೇಸ್ಟ್ ಅಲ್ರಿ ನಿಮ್ಗೆ. ಮತ್ತು ಅದು ಡಾಂಬರ್ ರೋಡದ ಇರೋದ್ರಿಂದ ಸ್ವಲ್ಪ ನೀರು, ಒಂದು ಬಕೆಟ್ ನೀರ ಅಷ್ಟೇ ಇರ್ತಾವ, ಭಾಳ ಇರಂಗಿಲ್ಲ. ನಳ ಎಷ್ಟು ಸಣ್ಣ ಬಿಟ್ಟಿರ್ತೀವಿ. ಆಮೇಲೆ ಅಲ್ಲಿ ಮೇನ್ಲಿ ನಾವು ಅಲ್ಲಿ ನೀರು ಯಾಕೆ ಹೊಡ್ಕೋತ ಹೋಗುದು ಅಂತಂದ್ರೆ, ಅಲ್ಲಿ ಆಕಳುಗಳಿಗೆ, ಎಮ್ಮಿ, ಆಕಳು, ನಾಯಿ, ಎಷ್ಟೋ ಪ್ರಾಣಿಗಳು ಬರ್ತಾವ. ನಿಮ್ಗೆ ಬೇಕಿದ್ರೆ ವಿಡಿಯೋ ಮಾಡಿರ್ತೀನಿ ನಾನು. ಅವು ಎಲ್ಲ ನೀರು ಕುಡ್ದು ಹೋಗ್ತಾವ್ರಿ ಅಲ್ಲಿ. ಅದನ್ನ ನೀವು ಒಂಚೂರು ಅದನ್ನೂ ಕೂಡ ನೋಡಬೇಕು. ನಮಗೂ ಅಷ್ಟು ತಿಳಿತದ ನೀರು ವೇಸ್ಟ್ ಮಾಡಬಾರ್ದು ಅಂತ. ನಿಮ್ಗೆ ಹಂಗೆ ಅನಿಸ್ತದ, ನೀರು ಅಷ್ಟೊಂದು ವೇಸ್ಟ್ ಏನಾಗಿರಂಗಿಲ್ಲ. ಭಾಳ ಅಂದ್ರೆ 2 ಬಕೆಟು ಅಷ್ಟೇ ಆಗಿರ್ತದ. ನಾವು ಅಟ್ಲೀಸ್ಟ್ ಒಂದು ಬಕೆಟ್ ನೀರಾದರೂ ಮನೆ ಮುಂದೆ ಹೊಡಿಬೇಕ್ರಿ. ಯಾಕಂತಂದ್ರೆ ನಿಮಗೆಲ್ಲ ಗೊತ್ತಿದ, ಥಳಿರು ತೋರಣ ದಿನಂಪ್ರತಿ ಇರ್ಬೇಕು. ರಂಗೋಲಿ ಹಾಕ್ಬೇಕಾದ್ರೆ ಥಳಿ ಹೊಡಿಲಾರ್ದೆ ರಂಗೋಲಿ ಅಂತೂ ಹಾಕಬಾರ್ದು. ಎಲ್ರಿಗೂ ಅಲ್ಲಿ ಆಲ್ಮೋಸ್ಟ್ ಗೊತ್ತದ. ಆಮೇಲೆ ನೀರು ಹೊಡಿಯೋದ್ರಿಂದ ಕ್ಯಾಲ್ಶಿಯಂ ನಮಗದು ಸ್ಮೆಲ್ ನಾವು ತಗೋತೀವಿ. ಮಳೆ ಬಂದಾಗ ಎಲ್ರಿಗೂ ಇಷ್ಟವಾದ ಸ್ಮೆಲ್ ಅದು. ಅದು ಭಾಳ ರೇರು. ಯಾಕೆ ಈಗಂತೂ ಅದು ಸ್ಮೆಲ್ಲ ತಗೋವಲ್ಲಾಗಿವಿ ನಾವು, ಫ್ಲೇವರ್ ಯಾಕೆ ಸ್ಮೆಲ್ಲ ತಗೋವಲ್ಲಾಗಿವಿ. ಯಾಕಂತಂದ್ರೆ ಮಣ್ಣ ಇಲ್ರಿ ಎಲ್ಲಿಯೂ. ಅದು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಂತಂದ್ರೆ, ಫಸ್ಟ್ ಮಳೆ ಬಂದಾಗಿರ್ತದೆ, ನಾವು ಮನೆ ಒಳಗೆ ಎಲ್ಲ ಬ್ಯಾಗ್ಲು ಕಿಟಕಿ ಹಾಕೊಂಡು ಕೂತ್ಕೊಂಡು ಬಿಟ್ಟಿರ್ತೀವಿ. ಹಿಂಗಾಗಿ ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದೆಲ್ಲವನ್ನು ಮಕ್ಕಳು ಅನುಭವಿಸ್ಬೇಕು. ಈಗಿನವರು ಆಟ ಗೊತ್ತಿಲ್ಲ. ಸಣ್ಣ ಸಣ್ಣ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಅಂತ ಯಾಕೆ ಕೇಳ್ತೀವ್ರಿ? ಆಟನೇ ಗೊತ್ತಿಲ್ರಿ. ತೇಕ್ತೀವಲ್ರಿ, ಆ ತೇಕ ಗೊತ್ತಿಲ್ಲ. ಆ ತೇಕನೇ ಎಕ್ಸಸೈಸ್ ರೀ. ಅದನ್ನೇ ಎಷ್ಟು ನಮ್ಮ ಹಾರ್ಟನ್ನು ಫಿಟ್ ಮಾಡ್ತದೆ, ಮಕ್ಕಳಿಗೆ ಗೊತ್ತೇ ಇಲ್ಲ. ಅದಕ್ಕೆ ಮಕ್ಕಳು ನಡೆದ್ರೆ ಬೀಳತಾವ ಅಂತ ಹೇಳಿ ಒಬ್ಬೊಬ್ರು ಒಂದೊಂದೇ ಮಕ್ಕಳು ಅಂತಂದು ಅವ್ರನ್ನ ಎಷ್ಟು ಜೋಪಾನ ಮಾಡ್ತಾರೆ. ನಾವು ನೋಡ್ತೀವ್ರಿ, ದಿನಂಪ್ರತಿ ನಮ್ಮ ಸ್ಕೂಲ್ನಾಗೆ ನೋಡ್ತೀವಿ. ಹಂಗೆ ಮಾಡೋದ್ರಿಂದ ನಮ್ಮ ಮಕ್ಕಳ ಆಯುಷ್ಯ, ಆರೋಗ್ಯ ಎಲ್ಲನೂ ಕೆಟ್ಟ ಹೋಗ್ತದೆ. ನಾವೇ ಕೆಡಿಸ್ಲಿಕತ್ತೀವಿ. ಅತಿಯಾದ ಹುಚ್ಚು ಪ್ರೀತಿ ನಮ್ಮ ಮಕ್ಕಳನ್ನ ನಾವು ಕೆಡಿಸ್ಲಿಕತ್ತೀವ್ರಿ. ಅದಕ್ಕೆ ಅದನ್ನ ಒಂಚೂರು ವಿಚಾರ ಮಾಡ್ರಿ. ನಾವೆಲ್ಲ ಹೆಂಗೆ ಬೆಳೆದ್ ಬಂದೀವಿ, ಇವತ್ತಿಗೂ ಒಂಚೂರು ಏನೋ ಆರೋಗ್ಯವಂತರಾಗಿದ್ದೀವಿ. ನಾವು ಸಣ್ಣವರಿದ್ದಾಗ ನಮ್ಮನ್ನ ಫ್ರೀ ಆಗಿ ಬಿಟ್ಟದ್ದು, ಆಟ ಆಡಿದ್ದು, ಇವೆಲ್ಲಾನು. ಅದಕ್ಕೆ ಈಗ ಅಷ್ಟು ಫ್ರೀ ಇರ್ಲಿಕ್ಕಂದ್ರೂ ಮಕ್ಕಳಿಗೆ ನಾವು ದಿನ ವಾರಕ್ಕೆ ಒಂದು ಎರಡು ಸಾರಿ ಆದರೂ ಗಾರ್ಡನ್ ಕರ್ಕೊಂಡು ಹೋಗಿ ಓಡಿಸೋದು. ಬೀಳಿರಿ ಮಕ್ಕಳು, ಎಷ್ಟು ಬೀಳ್ತಾವ ಅಷ್ಟು ಗಟ್ಟಿ ಆಗ್ತಾರೆ. ನಮಗೆಲ್ಲ ಮೊಣಕಾಲದ್ ನೋಡ್ಲಿದ್ರೆ ಎಷ್ಟು ಬಿದ್ದೀವಿ, ನೀವು ಹಂಗೆ ಅನಿಸ್ತದ. ಅದಕ್ಕೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.